ಬೆಂಗಳೂರು ಸೆಂಟ್ರಲ್ ಅಲ್ಲಿ ಇವಾಗ ಲೋಕಸಭಾ ಕ್ಷೇತ್ರಗಳು ಒಂದ್ ಏಳೆಂಟು ಬರುತ್ತೆ, ಅವ್ರದ್ದೆಲ್ಲ ಬೆಂಬಲ ಸಿಗುತ್ತೆ ಅಂತ ನಿಮ್ಗೆ ಅನ್ಸುತ್ತಾ?
ಹಾಂ ಮೇಡಮ್, ಹೌದು,
ಯಾಕಂದ್ರೆ ಚಿಕ್ಕಪೇಟೆ ಬರೋದು ಬೆಂಗಳೂರು ಸೌತ್ ಅಲ್ಲಿ, ನೀವು ಕೇಳ್ತಿರೋದು ಬೆಂಗಳೂರು ಸೆಂಟ್ರಲ್ ಅಲ್ಲಿ, ಹೆಂಗೆ ಸರ್?
ಹಂಡ್ರೆಡ್ ಪರ್ಸೆಂಟ್ ಮೇಡಮ್. ಇಲ್ಲ ಮೇಡಮ್, ನಾನು ಹುಟ್ಟು ಬೆಳೆದಿರೋದು ಇದೇ ಬೆಂಗಳೂರಲ್ಲಿ. ಬ್ಯಾಂಗ್ಳೂರು ಸೌತನ್ನು ಬ್ಯಾಂಗ್ಳೂರು ಸೆಂಟ್ರಲ್ ಏನು ಪಕ್ಕದ ಪಕ್ಕದಲ್ಲೇ ಇರೋದು. ಏನು ಅದು ಏನು ಇದಿಲ್ಲ. ಇಪ್ಪತ್ತೊಂದು ಸಾವಿರ ಓಟು kgf babu ಹೆಸರಲ್ಲಿ ನಾನು ತಗೊಂಡಿದ್ದೀನಿ ಅಂದರೆ ನಾನು ಶಕ್ತಿವಂತನಲ್ಲ. ಪಾರ್ಟಿ ಓಟ್, ಪಾರ್ಟಿಯಲ್ಲಿ ನಲ್ವತ್ತು ಸಾವಿರ ಓಟ್ ತಗೊಂಡ್ರು ಆರ್ ವಿ ದೇವರಾಜ್ ಅವರು. ನಾನು ಇಪ್ಪತ್ತೊಂದು ಸಾವಿರ ಓಟ್ ತಗೊಂಡಿದ್ದೀನಿ, ಅದು ಪಾರ್ಟಿ ಹೆಸರಲ್ಲಿ ತಗೊಂಡಿರೋದು. ಆರ್ ವಿ ದೇವರಾಜ್ ಅವರು ನಲ್ವತ್ತು ಸಾವಿರ ಓಟು ಪಾರ್ಟಿ ಹೆಸರಲ್ಲಿ, ಕಾಂಗ್ರೆಸ್ ಪಾರ್ಟಿ ಹೆಸರಲ್ಲಿ ತಗೊಂಡಿರೋದು. ನಾನು ಸ್ವಂತ ನನ್ನ ಬಲವಾಗಿ ನನ್ನ ಶಕ್ತಿಯಿಂದ ಇಪ್ಪತ್ತೊಂದು ಸಾವಿರ ಓಟ್ ತಗೊಂಡಿರೋದು ಏನು ಮಾಮೂಲಿ ವಿಷಯ ಅಲ್ಲ. kgf babu ಅಂದರೆ ನಾನೇನು ದೊಡ್ಡವನಲ್ಲ, ನನಗೆ ದೊಡ್ಡವ್ರು ಮಾಡಿರೋದು ನಮ್ಮ ಕ್ಷೇತ್ರದ ಜನ. ಅದೇ ಕ್ಷೇತ್ರ ಬ್ಯಾಂಗ್ಳೂರು ಸೆಂಟ್ರಲ್ ಏನು ಸಪ್ರೇಟ್ ಅಲ್ಲ, ಬ್ಯಾಂಗ್ಳೂರು ಸೌತ್ ಏನು ಸಪ್ರೇಟ್ ಅಲ್ಲ, ಎಲ್ಲ ಒಂದೇ. ಚಿಕ್ಕಪೇಟೆನೂ ಸಪ್ರೇಟ್ ಅಲ್ಲ, ಎಲ್ಲ ಅಕ್ಕದಲ್ಲಿ ಪಕ್ಕದಲ್ಲಿ ಇರೋದು ಎಲ್ಲ. ನನಗೆ ನನಗೆ ಇವಾಗ ಮನೆ ಹತ್ರ ಒಂದು ಹದಿನೈದು ದಿವಸದಿಂದ ಸಾವಿರಾರು ಜನ ಬರ್ತಾ ಇದ್ದಾರೆ. ಸಾವಿರಾರು ಜನ ಬಂದು ನೀನು ನಿಲ್ಲಬೇಕು, ನೀನು ನಿಲ್ಲಬೇಕು, ನಾವು ಗೆದ್ದು ಕರ್ಕೊಂಡು ಬರ್ತೀವಿ, ನೀನು ಏನು ಮಾಡಬೇಡ, ಬರೀ ಕೈ ಜೋಡಿಸ್ಕೊಂಡು ಹೋಗು ನೀನು. ಅಲ್ಲಪ್ಪ, ನನಗೆ ಇದರಲ್ಲಿ ರಾಜಕೀಯದಲ್ಲಿ ಎರಡು ಸಲ ನಾನು ಫೇಲ್ ಆಗಿಬಿಟ್ಟಿದ್ದೀನಿ, ನನ್ನ ರಾಜಕೀಯ ಬರಲ್ಲ, ನನಗೆ ಆ ಸುಳ್ಳುಗಳು ಹೇಳಕ್ಕೆ ಬರಲ್ಲ, ಸುಳ್ಳು ಆಶ್ವಾಸನೆಗಳು ಹೇಳಕ್ಕೆ ಬರಲ್ಲ. ನೋಡು, ನಾನು ಸೋತಾಗಿನೂ ಸೋತ್ಬಿಟ್ಟು ಚಿಕ್ಕಪೇಟೆ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಮನೆಗಳು ಕಟ್ಕೊಡ್ಬೇಕಂತ ಹೇಳಿದ್ದೀನಿ, ಕಟ್ಕೊಡ್ತಾ ಇದ್ದೀನಿ. ಆದರೆ ನಾನು ಆರ್ ವಿ ದೇವರಾಜ್ ಅವ್ರಿಗೂ ಮನವಿ ಮಾಡಿ ರಿಕ್ವೆಸ್ಟ್ ಮಾಡಿ ನಾನು ಕೇಳ್ಕೊಳ್ಳೋದು ಏನಂದರೆ, ನಾನು ಏನಾದರೂ ಅವ್ರಿಗೆ ಬಾಯಿಂದ ಏನಾದರೂ ಅವ್ರು ದೊಡ್ಡವರು, ನಮ್ಮ ಸೀನಿಯರು, ಏನಾದ್ರು ತಪ್ಪಾಗಿ ನಾನು ಏನಾದರೂ ಹೇಳಿಬಿಟ್ಟಿದ್ರೆ ನನಗೆ ಗೊತ್ತಿಲ್ಲ ರಾಜಕೀಯನ, ನಾನು ಎಲ್ಲ ಹಿಂಗೆ ನಡೀತದೆ ಅಂತೇಳ್ಬಿಟ್ಟು ಸ್ವಲ್ಪ ಅವ್ರಿಗೆ ಸ್ವಲ್ಪ ನಾನು ಸ್ವಲ್ಪ ಕೆಟ್ಟದಾಗಿ ಹೇಳಿದ್ದೀನಿ. ಅದಕ್ಕೆ ಅವ್ರ ಮಗ ಅನ್ನೋ ತಮ್ಮ ಅನ್ನೋ ತಿಳ್ಕೊಂಡು ಆರ್ ವಿ ದೇವರಾಜ್ ಸಾಹೇಬರು ಅವರು ಜೆಂಟಲ್ಮೆನ್, ಒಳ್ಳೆಯವರು, ಏನೋ ಎಲ್ಲರೂ ಬೆಂಕಿ ಹಾಕಿ ನನಗೇನೇನು ಸ್ವಲ್ಪ ಇದು ಮಾಡಿದ್ರು, ಸ್ವಲ್ಪ ಅವರು ಸ್ವಲ್ಪ ಏನೋ ತೊಂದರೆ ಕೊಟ್ಟರು ನನಗೆ. ಆ ಕೋಪದಲ್ಲಿ ಅವ್ರಿಗೂ ನಾನು ಬೈ ಬಾಯಿಗೆ ಬಂದಂಗೆ ಏನೋ ಮಾತಾಡಿಬಿಟ್ಟಿದ್ದೀನಿ. ಅದಕ್ಕೆ ನಮ್ಮ ಆರ್ ವಿ ದೇವರಾಜ್ ಸಾಹೇಬ್ರಿಗೂ ಅವ್ರ ಮಗನಿಗೂ ನಾನು ಅವ್ರಿಗೆ ಕ್ಷಮೆ ಕೇಳಿ, ನಾನು ಏನಾದ್ರು ತಪ್ಪಾಗಿ ನಾನು ಅವ್ರಿಗೆ ಹೇಳ್ಬಿಟ್ಟಿದ್ರೆ ದಯವಿಟ್ಟು ಕ್ಷಮೆ ಮಾಡಬೇಕಂತ ಅವ್ರಿಗೂ ಮನವಿ ಮಾಡಿ ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರೂ ಸೇರಿ ಇವಾಗ ನಮ್ಮ ಎಮ್ ಎಲ್ ಎಗಳು, ಕಾರ್ಯಕರ್ತರುಗಳು, ನಮ್ಮ ಪಾರ್ಟಿ ಕಾರ್ಯಕರ್ತರುಗಳು, ಎಮ್ ಎಲ್ ಎಗಳು, ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಸಿದ್ದರಾಮಯ್ಯ ಸಾಹೇಬರು ಎಲ್ಲ ಸೇರಿ ಒಗ್ಗಟ್ಟಾಗಿ ಒಂದು ಮನ್ಸು ಮಾಡಿ ಕೊಟ್ಟರೆ ಈ ಸೀಟ್, ಬ್ಯಾಂಗ್ಳೂರು ಸೆಂಟ್ರಲ್ ಸೀಟು, ನಾಲ್ಕು ಸಾರಿ ಸೋತಿರೋ ಸೀಟು ನಾನು ಗೆದ್ದು ಬರ್ತೀನಂತ ನಾನು ಮನವಿ ಮಾಡಿ ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತಾ ಇದ್ದೀನಿ. ಅದು ಜನ ತೀರ್ಮಾನ ಮಾಡಲಿ. ಜನ ಜನ ನಾನು ಜನರಿಂದ ಇದ್ದೀನಿ. ಇಪ್ಪತ್ತೊಂದು ಸಾವಿರ ಓಟು ನನಗೆ ಕೊಟ್ಟು ಈ ಮಟ್ಟಕ್ಕೆ ತಗೊಂಡು ಬಂದಿದ್ದಾರೆ. ಜನ ಏನು ತೀರ್ಮಾನ ಮಾಡ್ತಾರೆ? ಪಾರ್ಟಿಗೆ ಎಷ್ಟು ಗೌರವ ಕೊಡ್ತೀವಿ ನಾವು ಅಷ್ಟೇ ಗೌರವ ಜನಕ್ಕೂ ಕೊಡಬೇಕು. ಜನಕ್ಕೂ ಕೊಡ್ತೀನಿ.
ಇದರಲ್ಲಿ ಸುಳ್ಳು ಮಾಯಾಮಂತ್ರ ಮಾತುಗಳು, ಪೊಲಿಟಿಷಿಯನ್ಗಳು ಮಾತಾಡೋ ಥರ ಸುಳ್ಳುಗಳು ಅದೆಲ್ಲ ನಾನು ಇದರಲ್ಲಿ ಹೇಳ್ತಾ ಇಲ್ಲ. ನನಗೆ ಏನು ಮನ್ಸಿಗೆ ಬಂದಿದೆ ಅದನ್ನು ಹೇಳ್ತೀನಿ. ನನ್ನಿಂದ ಮಾತುಗಳಲ್ಲಿ ಏನಾದರೂ ತಪ್ಪಾಗಿ ಯಾರಿಗಾದ್ರೂ ಮನಸ್ಸಿಗೆ ನೋವಾಗಿದ್ದರೆ ದಯವಿಟ್ಟು ದಯವಿಟ್ಟು ಅವ್ರಿಗೂ ನಾನು ಕೈ ಜೋಡಿಸಿ, ನಿಮ್ಮ ಮನೆ ಮಗ ನಿಮ್ಮ ಮನೆ ತಮ್ಮ ಅಂತ ತಿಳ್ಕೊಂಡು, ಅಣ್ಣನೋ ತಮ್ಮನೋ ತಿಳ್ಕೊಂಬಿಟ್ಟು ಏನಾದರೂ ನನ್ನ ಮಾತುಗಳಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗಿ ಏನಾದರೂ ತಪ್ಪುಗಳು ಆಗಿದರೆ ಅದಕ್ಕೂ ನಾನು ಕ್ಷಮೆ ಕೇಳೋಕ್ಕೆ ಇಷ್ಟಪಡ್ತೀನಿ. ಕ್ಷಮೆ ಕೇಳಿ ಅವ್ರು ಏನಾದರೂ ತಪ್ಪಾಗಿದ್ರೆ ನಮಗೆ ಕ್ಷಮಿಸಿ ಅಂತ ದಯವಿಟ್ಟು ಹೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್ ಪಾರ್ಟಿ. ನಮಸ್ಕಾರ.
ಟಿಕೆಟ್ ಕೊಡಿ ಅಂತ ಯಾರನ್ನಾದ್ರು ವೈಯಕ್ತಿಕವಾಗಿ ಭೇಟಿ ಮಾಡಿದ್ರೆ ಯಾವ್ದಾದ್ರು ಒಂದು ನಾಯಕರನ್ನ?
ನಾನು ಇವತ್ತವರೆಗೂ ಸಿದ್ದರಾಮಯ್ಯ ಸಾಹೇಬ್ರಿಗೂ ಭೇಟಿ ಆಗಿಲ್ಲ, ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೂ ನನಗೆ ಟಿಕೆಟ್ ಕೊಡಿ ಅಂತ ನಾನು ಯಾರಿಗೂ ಭೇಟಿಯಾಗಿಲ್ಲ. ಯಾಕೆ ಅಂದರೆ ನನಗೆ ನಾನು ಕೇಪಬಲ್ ಇದ್ದರೆ ನನಗೆ ಕರೆದು ಟಿಕೆಟ್ ಕೊಡಲಿ, ನಾನು ಗೆದ್ದು ಬರ್ತೀನಂತ ನಾನು ಇದು ಮಾಡ್ಕೊಂಡಿದ್ದೀನಿ. ನಾನು ಯಾರ ಹತ್ರನೂ ಮೂರು ತಿಂಗಳಿಂದ ಯಾರಿಗೂ ಭೇಟಿ ಮಾಡೋಕ್ಕೋಗಿಲ್ಲ, ಯಾರ ಹತ್ರನೂ ಟಿಕೆಟು ಕೇಳಲಿಲ್ಲ. ಯಾಕಂದರೆ ಅದು ಸುಳ್ಳಾಗಬಾರ್ದು. ನಾನು ಯಾರ ಹತ್ರನೂ ಟಿಕೆಟ್ ಕೇಳಲಿಲ್ಲ. ನಾನು ಓನು ಹಾಗೆ ಇವತ್ತು ನನಗೆ ಭರವಸೆ ಇದೆ, ಕಾಂಗ್ರೆಸ್ ಪಾರ್ಟಿಯಿಂದ ನನಗೆ ಟಿಕೆಟ್ ಕೊಡ್ತಾರೆ, ನನಗೆ ಬ್ಯಾಂಗ್ಳೂರು ಸೆಂಟ್ರಲ್ ಕೊಡ್ತಾರೆ, ನಾನು ಗೆದ್ದು ಬರ್ತೀನಿ ಅಂತ ಹೇಳ್ಬಿಟ್ಟು ನನಗೆ ಇವತ್ತು ವಿಶ್ವಾಸ ಇದೆ. ಅದು ಲಾಸ್ಟ್ ಟೈಮ್ ಆಗಿದ್ದು ತಪ್ಪು. ಈಗ ದಯವಿಟ್ಟು ದಯವಿಟ್ಟು ಮಾಡಬೇಡಿ. I am ನಾನು ಒಂದು ಕೇಪಬಲ್ ಒಂದು ಕ್ಯಾಂಡಿಡೇಟ್ ಆಗಿದ್ದೀನಿ. ನಾನು ಇಲ್ಲಿ ದುಡ್ಡು ಸಂಪಾದನೆ ಮಾಡೋಕ್ಕೆ, ರಾಜಕಾರಣ ಮಾಡೋಕ್ಕೆ ಬಂದಿಲ್ಲ. ಜನಗಳ ಸೇವೆ ಮಾಡಬೇಕು, ನನ್ನ ಕನಸಿದೆ. ನನ್ನ ಅಕ್ಕ ತಂಗಿಗಳಿಗೆ, ಆ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡಬೇಕು, ಮನೆಗಳು ಕಟ್ಕೊಡ್ಬೇಕು, ಏರಿಯಾ ಸಿಂಗಾಪುರ್ ಸಿಟಿ ಥರ ಇರಬೇಕು. ಅದರಲ್ಲಿ ಸರ್ಕಾರದ್ದು ಹೆಲ್ಪ್ ತಗೋಬೇಕು. ನಂದು ಸ್ವಲ್ಪ ದುಡ್ಡುಗಳಿರುತ್ತೆ, ನನ್ನ ದುಡ್ಡು ಸ್ವಲ್ಪ ಖರ್ಚು ಮಾಡ್ತೀನಿ. ಅವ್ರಿಗೆಲ್ಲ ಏನಾದರೂ ಒಂದು ಮನೆಗಳು, ಶೀಟ್ ಮನೆ ಒಂದು ಕಾಣಬಾರ್ದು, ಜೋಪಡಿಗಳು ಒಂದು ಕಾಣಬಾರ್ದು, ಸ್ಲಮ್ ಒಂದು ಇರಬಾರ್ದು, ಆ ಥರ ಒಂದು ಕನಸಿದೆ. ಏನೋ ನನಗೂ ದೇವ್ರು ಕೊಟ್ಟಿದ್ದಾನೆ, ನನ್ನ ಕೈಯಿಂದ ಆಗೋದು ನಾನು ಸಹಾಯ ಮಾಡ್ತೀನಿ. ನನ್ನ ಜೊತೆಗೆ ಈ ಸೇವೆ ಮಾಡೋಕ್ಕೆ ನನಗೆ ಪವರ್ ಬೇಕಾಗಿದೆ. ಆ ಪವರ್ಗೋಸ್ಕರ ನಾನು ಇಲ್ಲಿ ಕೇಳ್ತಾ ಇದ್ದೀನಿ.
ಬರುತ್ತೆ ತಾನೆ ಸರ್?
ಆ ಪವರ್ ಇದ್ದರೆ ನಾನು ಏನು ನುಗ್ಗಿ ಕೆಲಸ ಮಾಡ್ಬೋದು. ಇಲ್ಲ ಅಂದರೆ ಇವಾಗ ನೋಡಿ, ಇನ್ಕಮ್ ಟ್ಯಾಕ್ಸಿಂದ ನನಗೆ ಎನ್ಕ್ವೈರಿ, ಇ ಡಿಯಿಂದ ಎನ್ಕ್ವೈರಿ, ಏನು ಮಕ್ಕಳಿಗೆ ಸಹಾಯ ಮಾಡಿದ್ದೀನಿ, ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ, ಮನೆಗಳು ಕಟ್ಕೊಟ್ಟಿದ್ದೀನಿ, ಬಟ್ಟೆ ಕೊಟ್ಟಿದ್ದೀನಿ, ಸ್ಯಾಡಿಗಳು ಕೊಟ್ಟಿದ್ದೀನಿ, ಇದೆಲ್ಲ ಕೊಟ್ಟಿದ್ದೀನಿ ಅಂತೇಳ್ಬಿಟ್ಟು ನನ್ನ ಮೇಲೆ ಎಲ್ಲ ಎನ್ಕ್ವೈರಿಗಳು ನಡೀತದೆ. ಹನ್ನೊಂದು ಕೇಸ್ ರಿಜಿಸ್ಟರ್ ಆಗಿದೆ. ಏನು ನಾನು ಈ ಮಕ್ಕಳಿಗೆ ನಮ್ಮ ಕ್ಷೇತ್ರದಲ್ಲಿ ಇರೋ ಅಣ್ಣ ತಮ್ಮಂದರಿಗೆ ಸಹಾಯ ಮಾಡಿದ್ದೀನಿ, ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ ಅಂತ ನನ್ನ ಮೇಲೆ ಎನ್ಕ್ವೈರಿಗಳು ನಡೀತಾ ಇದೆ. ಇದು ಕಲೆಕ್ಟ್ ಇದು ಎಲೆಕ್ಷನ್ ಪರ್ಪಸ್ಗೆ ಕೊಟ್ಟಿದ್ದಾರೆ ಅಂತ ನಿನ್ನೆನೂ ನನಗೆ ಸಮನ್ ಇತ್ತು. ನಿನ್ನೆನೂ ಇನ್ಕಮ್ ಟ್ಯಾಕ್ಸ್ ಹೋಗಿ ಬಂದಿದ್ದೀನಿ, ನಿನ್ನೆನೂ ನನಗೆ ನೋಟಿಸ್ ಕೊಟ್ಟಿದ್ದಾರೆ, ಅದು ಎನ್ಕ್ವೈರಿ ಮಾಡ್ತಾ ಇದ್ದಾರೆ ಎಲ್ಲ. ಇವಾಗ ಕಲೆಕ್ಷನ್ ಎಲ್ಲ ನಾನು ಯಾರ್ಯಾರಿಗೂ ಚಾರಿಟಿ ಮಾಡಿದ್ದೀನಿ ಅವ್ರ ಕಡೆಯಿಂದ ಎಲ್ಲ ಇವಾಗ ಕನ್ಫರ್ಮೇಷನ್ ತಗೊಂಡು ಎಲ್ಲ ಇನ್ಕಮ್ ಟ್ಯಾಕ್ಸ್ಗೆ ಸೋಮವಾರದೊಳಗೆ ಕೊಡಬೇಕಂತ ನನಗೆ ಸಮನ್ ಇದೆ. ಎಲ್ಲ ಇವಾಗ ಯಾರ್ಯಾರಿಗೂ ನಾನು ಸಹಾಯ ಮಾಡಿದ್ದೀನಿ, ಯಾರಿಗೂ ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ, ಯಾರಿಗೆ ಟ್ರೀಟ್ಮೆಂಟ್ಗೆ ದುಡ್ಡು ಕೊಟ್ಟಿದ್ದೀನಿ, ಯಾರಿಗೆ ಎಜುಕೇಷನ್ ಪರ್ಪಸ್ಗೆ ಕೊಟ್ಟಿದ್ದೀನಿ, ಅವರೆಲ್ಲ ಎಲ್ಲ ಕನ್ಫರ್ಮೇಷನ್ಗಳು ಕಲೆಕ್ಟ್ ಮಾಡ್ತಾಯಿದ್ದೀವಿ. ಆ ಕನ್ಫ ಕನ್ಫರ್ಮೇಷನ್ ಕೊಟ್ಟರೆ ಅದು ಆ ಕೇಸ್ ನನ್ನ ಮೇಲೆ ಕ್ಲೀನ್ ಶೀಟ್ ಕೊಡ್ಬೋದು. ಅದಕ್ಕೆ ನಾನು ಮಾಡಿದ ಹೆಲ್ಪ್ಗೆ ಇದೆಲ್ಲ ಚೆಕ್ಕಲ್ಲಿ ಇವತ್ತವರೆಗೂ ಯಾವ ಪೊಲಿಟಿಷಿಯನ್ನು ಚೆಕ್ಕಲ್ಲಿ ಯಾರಿಗೂ ಸಹಾಯ ಮಾಡಿಲ್ಲ. ಅದು ಎಲೆಕ್ಷನ್ ಪರ್ಪಸ್ ಅಲ್ಲ. ನಾನು ಸ್ವಂತವಾಗಿ ಹತ್ತು ವರ್ಷದಿಂದ ನಾನು ಮಾಡ್ತಾಯಿದ್ದೀನಿ, ಕೋಟ್ಯಾಂತರ ರೂಪಾಯಿ ಕೊಡ್ತಾಯಿದ್ದೀನಿ. ಇದರಿಂದ ಎಲ್ಲರೂ ನನಗೆ ಯಾರಿಗೆ ವಿರು ನನ್ನ ವಿರುದ್ಧವಾಗಿ ಯಾರಿದ್ದಾರೆ ಎಲ್ಲ ಇನ್ಫಾರ್ಮೇಷನ್ಗಳು ಕೊಟ್ಟು ಅದಕ್ಕೆ ಏನೇನೋ ಇದು ಎಲೆಕ್ಷನ್ ಪರ್ಪಸ್ ಕೊಟ್ಟರು ಹಂಗೆ ಹಿಂಗೆ ಅಂತೇಳ್ಬಿಟ್ಟು ದೊಡ್ಡ ಸ್ಕ್ರೀನಾಗಿ ಮಾಡಿ ನನಗೆ ಅಪರಾಧಿ ಸ್ಥಾನದಲ್ಲಿ ತಗೊಂಡು ಬಂದು ಮಡಗಿದ್ದಾರೆ. ಅದರಿಂದ ನನಗೆ ಹೆಲ್ತು ಒಂದು ಒಂದು ತಿಂಗಳಿಂದ ಹೆಲ್ತು ಕೆಟ್ಟೋಗ್ಬಿಟ್ಟಿತ್ತು. ಆಮೇಲೆ ಇವಾಗ ಸೆಟ್ರೇಟ್ ಸೆಟ್ರೇಟ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ನಾನು ಇದಕ್ಕೆಲ್ಲ ಹೆದರೋವನಲ್ಲ. ನಾನು ನನ್ನ ಜೊತೆಗೆ ನಮ್ಮ ಅಕ್ಕ ತಂಗಿಗಳು, ಅಣ್ಣ ತಮ್ಮಂದಿರು, ಜನ ನನ್ನ ಜೊತೆಗಿರೋವರೆಗೂ ನನಗೂ ಏನೂ ಭಯ ಇಲ್ಲ. ನಾನು ಯಾರಿಗೂ ಭಯ ಬಿಡೋಲ್ಲ. ನಾನೇನು ಇಲ್ಲಿ ತಗೊಂಡು ಬಂದಿಲ್ಲ, ಖಾಲಿ ಕೈಯಿಂದ ಬಂದಿದ್ದೀನಿ. ಎಲ್ಲ ಆಸ್ತಿ ಗೀಸ್ತಿ ಏನು ಸಂಪಾದನೆ ಮಾಡಿದ್ದೀನಿ ಎಲ್ಲ ಇಲ್ಲೇ ದಾನ ಮಾಡಿಬಿಟ್ಟು ಆಚೆ ಹೋಗ್ಬಿಡ್ತೀನಿ. ನನಗೆ ಇದು ಇದು ಕಾಪಾಡೋಕ್ಕೆ ಆಗ್ತಾಯಿಲ್ಲ. ಯಾಕಂದರೆ ನಾನು ಒಂದು ಭಾಳ ಕಷ್ಟಪಟ್ಟು ಇದೆಲ್ಲ ಸಂಪಾದನೆ ಮಾಡಿದೆ. ಅದ್ರ ಮೇಲೆ ಇವಾಗ ಇ ಡಿ ಅದು ಏನು ನಾನು ನನ್ನ ಬಿಸ್ನೆಸ್ ಏನು ಗೋರ್ಮೆಂಟ್ ಆ್ಯಕ್ಷನ್ ಮಾಡಿದ್ರೆ ಆ ಪ್ರಾಪರ್ಟಿ ಪರ್ಚೇಸ್ ಮಾಡ್ತೀನಿ, ಏನಾದರೂ ಲಾಭ ಇಟ್ಕೊಂಡು ಬೇರೆಯವ್ರಿಗೆ ಮಾರ್ತೀನಿ. ಒಂದು ಪ್ರೈವೇಟ್ ಬಿಸ್ನೆಸ್ಸು, ಇಲ್ಲಿಗಲ್ ಬಿಸ್ನೆಸ್ಸು ನನ್ನ ಲೈಫಲ್ಲಿ ಮಾಡಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.